ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ 9ನೇ ತರಗತಿಯ ರಾಜ್ಯಶಾಸ್ತ್ರ ವಿಭಾಗದ ಅಧ್ಯಾಯ ನಮ್ಮ ಸಂವಿಧಾನ, ಈ ಅಧ್ಯಾಯದ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಸ್ವಾತಂತ್ರ್ಯ ಭಾರತದ ದೇಶೀಯ ಸಂಸ್ಥಾನಗಳನ್ನು ವಿಲೀನೀಕರಣ ಮಾಡಿದವರು ಯಾರು? ಸರ್ದಾರ್ ವಲ್ಲಭಭಾಯಿ ಪಟೇಲ್. ಸಂವಿಧಾನ ಎಂದರೇನು? ಒಂದು ರಾಷ್ಟ್ರದ ಮೂಲಭೂತ ಕಾನೂನನ್ನು ಸಂವಿಧಾನ ಎನ್ನುವರು, ಅಥವಾ ರಾಜ್ಯವನ್ನಾಳುವ ಮೂಲ ಕಾನೂನನ್ನು ಸಂವಿಧಾನ ಎನ್ನುವರು. ಇದಕ್ಕೆ ಬೇರೆ ಬೇರೆ ರೀತಿಯಲ್ಲೂ ಕೂಡ ಉತ್ತರವನ್ನು ಬರೀಬಹುದು. ಸಂವಿಧಾನ ರಚನಾ ಸಭೆಯ ಮೊದಲ ಸಭೆ ಯಾವಾಗ ನಡೆಯಿತು? 9 ಡಿಸೆಂಬರ್ 1946. ಸಂವಿಧಾನ ರಚನಾ ಸಭೆಯ ತಾತ್ಕಾಲಿಕ ಅಧ್ಯಕ್ಷರು ಯಾರು? ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ. ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಯಾರು? Doctor Babu Rajendra Prasad. Doctor Babu Rajendra Prasad ಅವರು ಸಂವಿಧಾನ ರಚನಾ ಸಭೆ ಅಧ್ಯಕ್ಷರಾದದ್ದು ಯಾವಾಗ? 11 ಡಿಸೆಂಬರ್ 1946. ಅಂದರೆ ಡಿಸೆಂಬರ್ 9ರಿಂದ 11ರವರೆಗೆ ಸಚ್ಚಿದಾನಂದ ಸಿನ್ಹಾ ಅವರಿರ್ತಾರೆ. ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಯಾರು? Doctor BR Ambedkar. ಭಾರತದ ಸಂವಿಧಾನವನ್ನು ಯಾವಾಗ ಅಂಗೀಕರಿಸಲಾಯಿತು? 26 ನವೆಂಬರ್ 1949. ಭಾರತದ ಸಂವಿಧಾನವು ಯಾವಾಗ ಜಾರಿಗೆ ಬಂದಿತು? 26 ಜನವರಿ 1950. ಇದಕ್ಕೆ ಕಾರಣ ಏನು ಅಂದರೆ 1929ರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಜವಾಹರ್ಲಾಲ್ ನೆಹರು ಅವರು ಸಂಪೂರ್ಣ ಸ್ವರಾಜ್ಯ ಘೋಷಣೆ ಮಾಡಿರ್ತಾರೆ. ಹೀಗಾಗಿ ಈ ಕಾರಣದಿಂದ ಜನವರಿ 26 ಜಾರಿ ತರ್ತಾರೆ. ಭಾರತದ ಸಂವಿಧಾನ ದಿನ ಯಾವಾಗ?
ನವೆಂಬರ್ 26 2015ರಿಂದ. 2015ರಿಂದ ಪ್ರತಿ ವರ್ಷ ನವೆಂಬರ್ 26ನ ಭಾರತದ ಸಂವಿಧಾನ ದಿನ ಅಂತ ಆಚರಣೆ ಮಾಡ್ತಾರೆ. ಭಾರತದ ಸಂವಿಧಾನ ದಿನವನ್ನು ಯಾವಾಗಿನಿಂದ ಆಚರಿಸಲಾಗುತ್ತದೆ? 2015ರಿಂದ ಆಚರಣೆ ಮಾಡ್ತಾರೆ. ಇದಕ್ಕೆ ಕಾರಣ ಏನು ಅಂದರೆ ಡಾಕ್ಟರ್ BR Ambedkar ಅವರು ಜನ್ಮದಿನ ಅಂದರೆ 125ನೇ ವರ್ಷ 2015 ಆಗುತ್ತೆ. ಹೀಗಾಗಿ ಅದರ ನೆನಪಿಗೋಸ್ಕರವಾಗಿ ಇದನ್ನು ಪ್ರಾರಂಭಿಸ್ತಾರೆ. ಸಂವಿಧಾನದ ಕೈಗನ್ನಡಿ ಯಾವುದು? ಪ್ರಸ್ತಾವನೆ ಅಥವಾ ಪೂರ್ವಪೀಠಿಕೆ. ಜವಾಹರ್ಲಾಲ್ ನೆಹರು ಪ್ರಸ್ತಾವನೆಯನ್ನು ಯಾವಾಗ ಮಂಡಿಸಿದರು? 13 ಡಿಸೆಂಬರ್ 1946. ಸಂವಿಧಾನ ರಚನಾ ಸಭೆಯು ಪ್ರಸ್ತಾವನೆಯನ್ನು ಯಾವಾಗ ಅಂಗೀಕರಿಸಿತು? ಪ್ರಸ್ತಾವನೆ ಅಂದರೆ ಪೂರ್ವಪೀಠಿಕೆ, ಪ್ರಿಯಾಂಬಲ್ ಎರಡು ಒಂದೇ. ಪ್ರಸ್ತಾವನೆ ಅಂದರೂ ಒಂದೇ, ಪೂರ್ವಪೀಠಿಕೆ ಅಂದರೂ ಒಂದೇ, ಪ್ರಿಯಾಂಬಲ್ ಅಂದರೂ ಒಂದೇ. 22 ಜನವರಿ 1947. ಸಂವಿಧಾನದ ಪ್ರಸ್ತಾವನೆಯನ್ನು ರಾಜಕೀಯ ಜಾತಕ ಎಂದು ಕರೆದವರು ಯಾರು? K.M. Munshi. K.M. Munshi ರಾಜಕೀಯ ಜಾತಕ ಅಂತ ಕರೀತಾರೆ. ಪ್ರಸ್ತಾವನೆಯು ಯಾವ ಪದಗಳಿಂದ ಆರಂಭವಾಗುತ್ತದೆ? ಭಾರತದ ಪ್ರಜೆಗಳಾದ ನಾವು ಪದಗಳಿಂದ ಆರಂಭವಾಗುತ್ತದೆ. ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ಎಷ್ಟನೇ ತಿದ್ದುಪಡಿ ಮೂಲಕ ಸೇರಿಸಲಾಯಿತು? 42ನೇ ತಿದ್ದುಪಡಿ ಮೂಲಕ ಪೂರ್ವಪೀಠಿಗೆ ಸೇರಿಸ್ತಾರೆ. ಯಾವಾಗ ಅಂದರೆ 1976. ಭಾರತ ಸಂವಿಧಾನದ ಪ್ರಸ್ತಾವನೆ ಏನನ್ನು ಒಳಗೊಂಡಿದೆ? ಅಂದರೆ ಪೂರ್ವಪೀಠಿಕೆಯಲ್ಲಿ ಏನಿದೆ? ಇದು ಸಂವಿಧಾನ ರಚನಾಕಾರರ ವಿಚಾರಧಾರೆಗಳನ್ನು ಒಳಗೊಂಡಿದೆ. ಇದು ಸಂವಿಧಾನದ ರೂಪುರೇಷೆ, ಮೌಲ್ಯ, ಸಿದ್ಧಾಂತ ಮತ್ತು ಉದ್ದೇಶಗಳ ಸಾರಗಳನ್ನು ಒಳಗೊಂಡಿದೆ. ಈ ಎಲ್ಲ ಅಂಶಗಳನ್ನು ಈ ಪೂರ್ವಪೀಠಿಕೆ ಅಥವಾ ಪ್ರಸ್ತಾವನೆ ಒಳಗೊಂಡಿದೆ. ಜಾತ್ಯತೀತತೆ ಎಂದರೇನು? ಎಲ್ಲ ಧರ್ಮಗಳನ್ನು ಸಮಾನತೆಯಿಂದ ಕಾಣುವುದನ್ನೇ ಜಾತ್ಯತೀತತೆ ಎನ್ನುವರು. ಎಲ್ಲ ಧರ್ಮಗಳನ್ನು ಸಮಾನತೆಯಿಂದ ಕಾಣುವುದನ್ನೇ ಜಾತ್ಯತೀತತೆ ಎನ್ನುವರು. ಪ್ರತಿಯೊಬ್ಬರಿಗೂ ಪಾಲಿರುವ ಒಂದು ಸರ್ಕಾರವೇ ಪ್ರಜಾಪ್ರಭುತ್ವ. ಈ ಹೇಳಿಕೆಯನ್ನು ನೀಡಿದವರು ಯಾರು? Professor John Robert Seeley.
ನ್ಯಾಯ ಎಂದರೇನು? ಅಧಿಕೃತವಾಗಿ ದೊರಕಬೇಕಾಗಿರುವುದನ್ನು ಪಡೆದುಕೊಳ್ಳುವುದೇ ನ್ಯಾಯ ಎನ್ನುವರು. ಜಸ್ಟಿಸ್. ಭ್ರಾತೃತ್ವ ಎಂದರೇನು? ಎಲ್ಲರಲ್ಲಿಯೂ ಸಹೋದರತ್ವದ ಭಾವನೆಯನ್ನು ಕಾಣುವುದೇ ಭ್ರಾತೃತ್ವ ಎನ್ನುವರು. ಭ್ರಾತೃತ್ವ ಅಂದರೆ ಸಹೋದರತ್ವ. ಮೂಲ ಸಂವಿಧಾನದಲ್ಲಿರುವ ಭಾಗಗಳು, ಅನುಸೂಚಿಗಳು ಮತ್ತು ವಿಧಿಗಳು ಎಷ್ಟು? ಅಂದರೆ ಸಂವಿಧಾನ ಜಾರಿಗೆ ಬಂದಾಗ ಭಾಗಗಳು 22 ಇದ್ದು, 8 ಅನುಸೂಚಿಗಳಿದ್ದು, 395 ವಿಧಿಗಳಿದ್ದು. ಮೂಲ ಸಂವಿಧಾನ ಅಂದರೆ ಜಾರಿಗೆ ಬಂದ ಸಂದರ್ಭದಲ್ಲಿ. ಪ್ರಸ್ತುತ ಸಂವಿಧಾನದಲ್ಲಿರುವ ಭಾಗಗಳು, ಅನುಸೂಚಿಗಳು ಮತ್ತು ವಿಧಿಗಳು ಎಷ್ಟು? ಪ್ರಸ್ತುತ ಎಷ್ಟಿದಾವೆ ಅಂದರೆ 25 ಭಾಗಗಳಿದ್ದಾವು, 12 ಅನುಸೂಚಿಗಳಿದ್ದಾವು, ಹಾಗೆ 470 ವಿಧಿಗಳಿದ್ದಾವು. ಇವು ಏನಾಗ್ತವೆ ಅಂದರೆ ಬದಲಾವಣೆಗೆ ಒಳಪಟ್ಟಿರ್ತವೆ. It means ಏನಂದರೆ ಇವು ಚೇಂಜಸ್ ಆಗ್ತಾ ಇರ್ತವೆ. ಸಂಸತ್ನಲ್ಲಿ ಇವುಗಳನ್ನು ತಿದ್ದುಪಡಿ ಮಾಡಿಬಿಟ್ಟು ಹೆಚ್ಚು ಮಾಡ್ತಾ ಹೋಗ್ತಾರೆ. ಸೊ ಅವಾಗ ಹೆಚ್ಚಾಗ್ತಾ ಹೋಗ್ತವೆ. ಪ್ರಪಂಚದಲ್ಲಿ ಅತಿ ದೊಡ್ಡ ಲಿಖಿತ ಸಂವಿಧಾನ ಯಾವುದು? ಅಂದರೆ ಯಾವ ರಾಷ್ಟ್ರದ ಲಿಖಿತ ಸಂವಿಧಾನ ಇದೆ? ಭಾರತ. ಪ್ರಪಂಚದಲ್ಲಿ ಅತಿ ದೊಡ್ಡ ಲಿಖಿತ ಸಂವಿಧಾನ ಇರುವ ರಾಷ್ಟ್ರ ಯಾವುದು ಅಂದರೆ ಭಾರತ. ಪ್ರಪಂಚದಲ್ಲಿ ಅತಿ ಚಿಕ್ಕ ಲಿಖಿತ ಸಂವಿಧಾನ ಯಾವುದು? ಅಮೇರಿಕ. ಅಮೇರಿಕ ದೇಶದ ಸಂವಿಧಾನ ಪ್ರಪಂಚದಲ್ಲಿ ಅತಿ ಚಿಕ್ಕದು. ಅಲಿಖಿತ ಸಂವಿಧಾನ ಹೊಂದಿರುವ ರಾಷ್ಟ್ರ ಯಾವುದು? ಅಲಿಖಿತ ಸಂವಿಧಾನ ಹೊಂದಿರುವ ರಾಷ್ಟ್ರ ಇಂಗ್ಲೆಂಡ್. ಇಂಗ್ಲೆಂಡ್ ದೇಶದಲ್ಲಿ ಅಲಿಖಿತ ಸಂವಿಧಾನ ಇದೆ. ಭಾರತದಲ್ಲಿ ಯಾವ ಸರ್ಕಾರ ಪದ್ಧತಿ ಇದೆ? ಸಂಸದೀಯ ಸರ್ಕಾರ ಪದ್ಧತಿ, ಅಂದರೆ ಕಾರ್ಯಾಂಗವು ಶಾಸಕಾಂಗದಿಂದ ರಚನೆ ಆಗಿರುತ್ತೆ ಇಲ್ಲಿ. ಸಂಸದೀಯ ಸರ್ಕಾರ ಪದ್ಧತಿಯನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಅಂದರೆ ನಾವು ಅದನ್ನು ಯಾವ ದೇಶದಿಂದ ಪಡೆದಿದ್ದೆವು? ಇಂಗ್ಲೆಂಡ್. ಇಂಗ್ಲೆಂಡ್ ದೇಶದಲ್ಲಿರುವ ಸಂಸದೀಯ ಪದ್ಧತಿಯನ್ನು ನಾವು ಪಡೆದಿದ್ದೆವು. ಓಕೆ, ನೆಕ್ಸ್ಟ್ ಕ್ವಶನ್. ವಿವಿಧ ಪಟ್ಟಿಗಳಲ್ಲಿರುವ ವಿಷಯಗಳು ಎಷ್ಟು? ನಮ್ಮಲ್ಲಿ 3 ಪಟ್ಟಿಗಳನ್ನು ಮಾಡಿರ್ತೇವೆ. ಒಂದು ಕೇಂದ್ರ ಪಟ್ಟಿ, ಇಲ್ಲಿ 100 ವಿಷಯಗಳು, ರಾಜ್ಯ ಪಟ್ಟಿಯಲ್ಲಿ 61 ವಿಷಯಗಳು, ಸಮವರ್ತಿ ಪಟ್ಟಿಯಲ್ಲಿ 52 ವಿಷಯಗಳು. ಕೇಂದ್ರ ಸರ್ಕಾರ ಕೇಂದ್ರ ಪಟ್ಟಿಯಲ್ಲಿರುವ ವಿಷಯಗಳ ಮೇಲೆ ಕಾನೂನುಗಳು ಮಾಡುತ್ತೆ, ರಾಜ್ಯ ಪಟ್ಟಿಯಲ್ಲಿರುವ ವಿಷಯಗಳ ಮೇಲೆ ರಾಜ್ಯ ಸರ್ಕಾರ ಮಾಡುತ್ತೆ, ಸಮವರ್ತಿ ಪಟ್ಟಿಯಲ್ಲಿರ್ತಕ್ಕಂಥ ವಿಷಯಗಳ ಮೇಲೆ ಎರಡೂ ಸರ್ಕಾರಗಳು ಕಾನೂನುಗಳನ್ನು ಮಾಡಬಹುದು. ಮೂಲಭೂತ ಹಕ್ಕುಗಳ ರಕ್ಷಕ ಯಾರು? ಸರ್ವೋಚ್ಚ ನ್ಯಾಯಾಲಯ. ಮೂಲಭೂತ ಹಕ್ಕುಗಳ ರಕ್ಷಕ ಯಾರು ಅಂದರೆ ಸರ್ವೋಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್. ಮೂಲಭೂತ ಹಕ್ಕುಗಳನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಅಮೇರಿಕ. ನಮ್ಮ ದೇಶದ ಸಂವಿಧಾನ ಜಾರಿಗೆ ಬಂದಾಗ ಕೂಡ ಮೂಲಭೂತ ಹಕ್ಕುಗಳು ಇದ್ದು ಅವುಗಳನ್ನು ಅಮೇರಿಕದಿಂದ ಪಡೆಯಲಾಗಿದೆ. ಮೂಲಭೂತ ಕರ್ತವ್ಯಗಳನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ?
ರಷ್ಯಾ ದೇಶದಿಂದ ಎರವಲು ಪಡೆಯಲಾಗಿದೆ. ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಐರಿಷ್ ಅಥವಾ ಐರ್ಲೆಂಡ್, ಐರಿಷ್ ದೇಶ ಅಥವಾ ಐರ್ಲೆಂಡ್ ದೇಶದಿಂದ ಪಡೆಯಲಾಗಿದೆ. ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಸಂವಿಧಾನದ ಯಾವ ಭಾಗದಲ್ಲಿವೆ? ನಾಲ್ಕನೇ ಭಾಗದಲ್ಲಿವೆ. ಮೂಲಭೂತ ಹಕ್ಕುಗಳು ಸಂವಿಧಾನದ ಯಾವ ಭಾಗದಲ್ಲಿವೆ? ಮೂರನೇ ಭಾಗದಲ್ಲಿವೆ. ಮೂಲಭೂತ ಕರ್ತವ್ಯಗಳು ಸಂವಿಧಾನದ ಯಾವ ಭಾಗದಲ್ಲಿವೆ? 4A ಭಾಗ. ಇದನ್ನು ಸೇರಿಸ್ತಾರೆ. ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದ ಎಷ್ಟನೇ ತಿದ್ದುಪಡಿ ಮೂಲಕ ಸೇರಿಸಲಾಯಿತು? 42ನೇ ತಿದ್ದುಪಡಿ 1976ರಲ್ಲಿ ಇವುಗಳನ್ನ ಸೇರಿಸ್ತಾರೆ. 42ನೇ ತಿದ್ದುಪಡಿನ ಮಿನಿ ಸಂವಿಧಾನ ಅಂತ ಕರೀತಾರೆ. ಮೂಲ ಸಂವಿಧಾನದಲ್ಲಿದ್ದ ಮೂಲಭೂತ ಹಕ್ಕುಗಳು ಎಷ್ಟು? 7. ಅಂದರೆ ಭಾರತ ದೇಶದ ಸಂವಿಧಾನ ಜಾರಿಗೆ ಬಂದಾಗ ಆಗ ಮೂಲಭೂತ ಹಕ್ಕುಗಳ ಸಂಖ್ಯೆ 7. ಪ್ರಸ್ತುತ ಮೂಲಭೂತ ಹಕ್ಕುಗಳೆಷ್ಟು? 6. ಇವಾಗ ಆಸ್ತಿ ಹಕ್ಕನ್ನು ತೆಗೆದುಹಾಕಿದ್ದಾರೆ, ಹೀಗಾಗಿ 7 ಇರೋದು 6 ಆಗಿದೆ. ಪ್ರಸ್ತುತ ಮೂಲಭೂತ ಕರ್ತವ್ಯಗಳು ಎಷ್ಟು? 11. 11. 11ನೇ ಕರ್ತವ್ಯವನ್ನು ಎಷ್ಟನೇ ತಿದ್ದುಪಡಿ ಮೂಲಕ ಸೇರಿಸಲಾಯಿತು? 86ನೇ ತಿದ್ದುಪಡಿ 2002ರಲ್ಲಿ ಸೇರಿಸ್ತಾರೆ. ಆಸ್ತಿ ಹಕ್ಕನ್ನು ಎಷ್ಟನೇ ತಿದ್ದುಪಡಿ ಮೂಲಕ ತೆಗೆಯಲಾಗಿದೆ? 44ನೇ ತಿದ್ದುಪಡಿ 1978ರಲ್ಲಿ ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಮಂತ್ರಿ ಇರ್ತಾರೆ. ಆ ಸಂದರ್ಭದಲ್ಲಿ ಆಸ್ತಿ ಹಕ್ಕನ್ನು ತೆಗಿತಾರೆ. ಎಷ್ಟನೇ ತಿದ್ದುಪಡಿ ಮೂಲಕ ಮತದಾನದ ವಯಸ್ಸನ್ನು 21ರಿಂದ 18 ವರ್ಷಕ್ಕೆ ಇಳಿಸಲಾಯಿತು? 61ನೇ ತಿದ್ದುಪಡಿ. ಯಾವಾಗ ಅಂದರೆ 1989. ಭಾರತದಲ್ಲಿ ಯಾವ ಪೌರತ್ವ ಪದ್ಧತಿ ಇದೆ? ಏಕ ಪೌರತ್ವ ಪದ್ಧತಿ ಅದ. ಅದೇ ಅಮೆರಿಕ ದೇಶದಲ್ಲಿ ದ್ವಿಪೌರತ್ವ ಪದ್ಧತಿ ಅದ. ಕೇಂದ್ರ ಶಾಸಕಾಂಗವನ್ನು ಏನೆಂದು ಕರೆಯುತ್ತಾರೆ? ಸಂಸತ್ತು. ಕೇಂದ್ರ ಶಾಸಕಾಂಗವನ್ನು ಸಂಸತ್ತು ಅಂತ ಕರೀತಾರೆ. 2002ರಲ್ಲಿ 86ನೇ ತಿದ್ದುಪಡಿ ಮೂಲಕ ಯಾವ ವಿಧಿಯನ್ನು ಸೇರಿಸಲಾಯಿತು? 21A ವಿಧಿ. ಇದು ಶಿಕ್ಷಣದ ಹಕ್ಕನ್ನಾಗಿ ಸೇರಿಸ್ತಾರೆ. 21A ವಿಧಿಯಲ್ಲಿ ಏನಿದೆ?
6ರಿಂದ 14 ವರ್ಷದ ಒಳಗಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. ನೋಡಿ, 6ರಿಂದ 14 ವರ್ಷದ ಮಗುವಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಪಡೆಯುವ ಹಕ್ಕಿದೆ ಅಂತ ತಿಳ್ಕೊಂಡು 21 ಎದಲ್ಲಿ ಹೇಳುತ್ತೆ. ಡಾಕ್ಟರ್ BR Ambedkar ಅವರು ಯಾವ ವಿಧಿಯನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದಿದ್ದಾರೆ? 32ನೇ ವಿಧಿ. ಈ 32ನೇ ವಿಧಿ ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕು, ಅದಕ್ಕೆ ಸಂಬಂಧಿಸಿದೆ. ಹೀಗಾಗಿ ಇದನ್ನು ಆತ್ಮ ಮತ್ತು ಹೃದಯ ಅಂತ ಕರೆದಿದ್ದಾರೆ ಅವರು. ಸಂವಿಧಾನ ರಚನಾ ಸಭೆಯ ಉಪಾಧ್ಯಕ್ಷರು ಯಾರು? HC Mukherjee ಮತ್ತು TT Krishnamachari. HG Mukherjee ಮತ್ತು TT Krishnamachari. ಭಾರತದ ಸಂವಿಧಾನವನ್ನು ಎಷ್ಟು ದಿನಗಳಲ್ಲಿ ಬರೆಯಲಾಗಿದೆ? 2 ವರ್ಷ 11 ತಿಂಗಳು 18 ದಿನಗಳು. ಇಷ್ಟು ದಿನಗಳಲ್ಲಿ ಅದನ್ನು ಬರೆಯಲಾಗಿದೆ. ಎಷ್ಟು ಸಮಿತಿ ಮತ್ತು ಉಪ ಸಮಿತಿಗಳಿದ್ದವು? ಅಂದರೆ ಈ ಸಂವಿಧಾನ ರಚನೆ ಮಾಡಬೇಕಾದ್ರೆ ಎಷ್ಟು ಸಮಿತಿಗಳು? 22 ಸಮಿತಿಗಳಿದ್ದವು, ಹಾಗೆ 5 ಉಪ ಸಮಿತಿಗಳು ಇದ್ದವು. ಓಕೆ, ನೆಕ್ಸ್ಟ್ ಕ್ವಶನ್. ಸಂವಿಧಾನ ರಚನಾ ಸಭೆಯಲ್ಲಿದ್ದ ಒಟ್ಟು ಸದಸ್ಯರು ಎಷ್ಟು? 389 ಸದಸ್ಯರುಗಳನ್ನು ಹೊಂದಿತ್ತು. ಯಾವುದು ಸಂವಿಧಾನ ರಚನಾ ಸಭೆ? ಅದರಲ್ಲಿ 796 ಬ್ರಿಟಿಷ್ ಭಾರತದ್ದು, ಪ್ಲಸ್ ಅದರಲ್ಲಿ 93 ದೇಶೀಯ ಸಂಸ್ಥಾನಗಳು. ಅದೇ ಸ್ವತಂತ್ರ ನಂತರ 299 ಸದಸ್ಯರು ಉಳ್ಕೊಳ್ತಾರೆ. ಕರಡು ಸಮಿತಿಯನ್ನು ಯಾವಾಗ ರಚಿಸಲಾಯಿತು? 1947 ಆಗಸ್ಟ್ 29. ಪ್ರಸ್ತುತ ಆಸ್ತಿ ಹಕ್ಕು ಎಷ್ಟನೇ ವಿಧಿಯಲ್ಲಿದೆ? 300 ಎ. ಅಲ್ಲಿ ಆಸ್ತಿ ಹಕ್ಕನ್ನು ತೆಗೆದ ನಂತರ ಅದನ್ನು 300 ಎದಲ್ಲಿ ಸೇರಿಸಲಾಗಿದೆ. ಮೂಲಭೂತ ಹಕ್ಕುಗಳು ಇಲ್ಲಿ ಪ್ರಸ್ತುತ ಜಾರಿಗೆ ಬಂದಾಗ ಏಳಿದ್ದು, ಪ್ರಸ್ತುತ ಇವಾಗ 6 ಮೂಲಭೂತ ಹಕ್ಕುಗಳಿದಾವೆ. ಇಲ್ಲಿ ಇವುಗಳನ್ನ ಯಾಕೆ ನೋಡಬೇಕು ಅಂದರೆ ಇವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳ್ತಾರೆ. ಹೇಗೆ ಕೇಳ್ತಾರೆ? ಸಮಾನತೆ ಹಕ್ಕಿಗೆ ಸಂಬಂಧಿಸಿರ್ತಕ್ಕಂಥ ವಿಧಿಗಳನ್ನು ಹೇಳ್ರಿ ಅಂತ ಹೇಳ್ತಾರೆ. ಹೀಗಾಗಿ ಸಮಾನತೆ ಹಕ್ಕು 14ರಿಂದ 18ನೇ ವಿಧಿಗಳು, ಹಾಗೆ ಸ್ವಾತಂತ್ರ್ಯದ ಹಕ್ಕು 19ರಿಂದ 22 ವಿಧಿಗಳು, ಶೋಷಣೆ ವಿರುದ್ಧದ ಹಕ್ಕು 23ರಿಂದ 24ನೇ ವಿಧಿಗಳು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು 25ರಿಂದ 28ನೇ ವಿಧಿಗಳು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು 29ರಿಂದ 30ನೇ ವಿಧಿಗಳು, ಸಂವಿಧಾನದ ಪರಿಹಾರದ ಹಕ್ಕು 32ನೇ ವಿಧಿ. ಇಲ್ಲಿ 31 ಇದೆಯಲ್ಲ, ಅದು ಆಸ್ತಿ ಹಕ್ಕಿಗೆ ಸಂಬಂಧಿಸಿರೋದು. ಓಕೆ, ರಿಟ್ಟುಗಳ ವಿಧಗಳು. ನಮ್ಮ 32ನೇ ವಿಧಿ ಪ್ರಕಾರ ಇಲ್ಲಿ 5 ರಿಟ್ಟುಗಳು ಬರ್ತವೆ. ಯಾವುವು ಅಂದರೆ 5 ರಿಟ್ಟುಗಳು: habeas corpus, mandamus, prohibition, certiorari, quo warranto. ಅವುಗಳನ್ನ ನಾವು ಇಂಗ್ಲೀಷಲ್ಲಿ ನೆನಪಿಟ್ಕೊಂಡ್ರೆ ತುಂಬ ಸುಲಭವಾಗಿರುತ್ತೆ. ಯಾಕೆ ಇವುಗಳನ್ನ ನಾನು ಇಲ್ಲಿ ಕೊಟ್ಟಿದ್ದೀನಿ ಅಂತಂದರೆ, ಹೇಬಿಯಸ್ ಕಾರ್ಪಸ್ ಅಂದ್ರೆ ಏನು ಅಂತ ತಿಳ್ಕೊಂಡು ಪ್ರಶ್ನೆನ ಕೇಳ್ತಾನೆ ಒಂದಂಕದಲ್ಲಿ ಕೂಡ. ಹಾಗೆ ಮ್ಯಾಂಡಮಸ್ ಅಂದ್ರೆ ಏನು ಅಂತ ಕೇಳ್ತಾನೆ, ಆಪ್ಷನ್ಸ್ ಕೊಟ್ಟಿರ್ತಾನೆ, ಆ ರೀತಿ ಪ್ರಶ್ನೆ ಕೇಳ್ತಾನೆ. ಸೊ ಅವುಗಳನ್ನ ಒಂದ್ಸರಿ ಇಲ್ಲಿ ನೋಡ್ಕೊಂಡು ಹೋಗೋಣ. ಹೇಬಿಯಸ್ ಕಾರ್ಪಸ್ ಅಂದ್ರೆ ಏನು?
ಬಂಧಿತ ವ್ಯಕ್ತಿಯನ್ನು 24 ಗಂಟೆ ಒಳಗೆ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕು. ಮ್ಯಾಂಡಮಸ್ ಅಂದ್ರೇನು? ಸಾರ್ವಜನಿಕ ಅಧಿಕಾರಿಯೊಬ್ಬರು ಕರ್ತವ್ಯಗಳನ್ನು ನಿರ್ವಹಿಸಲು ನಿರಾಕರಿಸಿದಾಗ ಅವರ ವಿರುದ್ಧ ಜಾರಿಗೊಳಿಸುವ ರಿಟ್ಟು. ಪ್ರೊಹಿಬಿಷನ್, ಅಧೀನ ನ್ಯಾಯಾಲಯಗಳು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಮೊಕದ್ದಮೆಗಳನ್ನು ವಿಚಾರಣೆ ನಡೆಸಕೂಡದೆಂದು ಜಾರಿಗೊಳಿಸುವ ರಿಟ್ಟು. ಸರ್ಶಿಯೋರರಿ, ಅಧೀನ ನ್ಯಾಯಾಲಯಗಳು ಮೊಕದ್ದಮೆಗಳನ್ನು ಉನ್ನತ ನ್ಯಾಯಾಲಯಕ್ಕೆ ವರ್ಗಾಯಿಸಬೇಕೆಂದು ಜಾರಿಗೊಳಿಸುವ ರಿಟ್ಟು. ಕೋ ವಾರೆಂಟೋ, ಅರ್ಹತೆ ಇಲ್ಲದ ವ್ಯಕ್ತಿ ಕಾನೂನು ಬಾಹಿರವಾಗಿ ಸರ್ಕಾರದ ಹುದ್ದೆಯನ್ನು ಹೊಂದಿದ್ದರೆ ಅವರ ವಿರುದ್ಧ ಜಾರಿಗೊಳಿಸುವ ರಿಟ್ಟು. ಇವು 5 ರಿಟ್ಟುಗಳು ಬಹಳ ಇಂಪಾರ್ಟೆಂಟು. ಹಾಗೆ ಮೂಲಭೂತ ಕರ್ತವ್ಯಗಳನ್ನು ಬರೀರಿ ಅಂದರೆ ಇಲ್ಲಿ ಮೂಲಭೂತ ಕರ್ತವ್ಯಗಳನ್ನು ನೋಡೋಣ. ಒಟ್ಟು 11 ಮೂಲಭೂತ ಕರ್ತವ್ಯಗಳನ್ನು ಇದಾವು. ಇವುಗಳನ್ನು ನಾನು ಇಲ್ಲಿ ಯಾಕೆ ತೆಗೆದುಕೊಂಡಿದ್ದೇನೆ ಅಂದರೆ ಇಲ್ಲೂ ಕೂಡ ವಿಧಿ ಕೇಳ್ತಾನೆ. ಹೇಗೆ ಕೇಳ್ತಾನೆ? 51A ವಿಧಿ ಏನು ಹೇಳುತ್ತೆ? ಸಂವಿಧಾನ, ರಾಷ್ಟ್ರಗೀತೆ, ರಾಷ್ಟ್ರಧ್ವಜವನ್ನು ಗೌರವಿಸುವುದು. ಇಲ್ಲಿ 51ನೇ ವಿಧಿ ಏನು ಹೇಳುತ್ತೆ ಅಂತ ಕೇಳ್ಬೋದು. ಅಥವಾ ಸಂವಿಧಾನ, ರಾಷ್ಟ್ರಗೀತೆ, ರಾಷ್ಟ್ರಧ್ವಜವನ್ನು ಗೌರವಿಸುವುದು ಇದು ಎಷ್ಟನೇ ವಿಧಿಗೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಬರುತ್ತೆ. ಹೀಗಾಗಿ ಇಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ ಈ ವಿಧಿಗಳ ಜೊತೆಗೆ ಅದಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಕೂಡ ನೆನಪಿಟ್ಕೊಳ್ಬೇಕಾಗುತ್ತೆ. 51B ಸ್ವಾತಂತ್ರ್ಯ ಸಂಗ್ರಾಮ ಧ್ಯೇಯಗಳನ್ನು ಗೌರವಿಸುವುದು. 51C ಭಾರತದ ಸಮಗ್ರತೆಯನ್ನು ಕಾಪಾಡುವುದು. 51D ದೇಶವನ್ನು ರಕ್ಷಿಸುವುದು. 51E ದೇಶದಲ್ಲಿ ಭ್ರಾತೃತ್ವ ಮನೋಭಾವ ಹೊಂದುವುದು. 51F ದೇಶದ ಸಂಸ್ಕೃತಿ ಪರಂಪರೆ ಗೌರವಿಸುವುದು ಮತ್ತು ರಕ್ಷಿಸುವುದು. 51G ದೇಶದ ಪರಿಸರ ರಕ್ಷಿಸುವುದು. 51H ವೈಜ್ಞಾನಿಕ ಮನೋಭಾವ ಬೆಳೆಸುವುದು. 51I ಸಾರ್ವಜನಿಕ ಸ್ವತ್ತನ್ನು ರಕ್ಷಿಸುವುದು. 51J ರಾಷ್ಟ್ರವನ್ನು ಪ್ರತಿನಿಧಿಸುವುದು. 51K 6ರಿಂದ 14 ವರ್ಷದ ಮಕ್ಕಳಿಗೆ ಪೋಷಕರು ಶಿಕ್ಷಣವನ್ನು ನೀಡುವ ಕರ್ತವ್ಯ. 51K ಏನು ಹೇಳುತ್ತೆ ಅಂದರೆ ಫಸ್ಟ್ 10 ಅದನ್ನು ಫಸ್ಟ್ ಸೇರಿಸಿದಾಗ 1976 42ನೇ ತಿದ್ದುಪಡಿ ಮೂಲಕ ಏನು ಕರ್ತವ್ಯವನ್ನು ಸೇರಿಸಿದಾಗ 10 ಇದ್ದು, ಮುಂದೆ 86ನೇ ತಿದ್ದುಪಡಿ ಮಾಡಿಬಿಟ್ಟು 2002ರಲ್ಲಿ ಈ 11ನೇ ಕರ್ತವ್ಯವನ್ನು ಸೇರಿಸ್ತಾರೆ 51K. ಅದು 6ರಿಂದ 14 ವರ್ಷದ ಮಕ್ಕಳಿಗೆ ಪೋಷಕರು ಅಥವಾ ಪಾಲಕರು ಕಡ್ಡಾಯವಾಗಿ ಶಿಕ್ಷಣ ಕೊಡಬೇಕಾಗಿರ್ತಕ್ಕಂಥ ಅವರ ಕರ್ತವ್ಯ. ಒಟ್ಟು ಇವಾಗ 11 ಕರ್ತವ್ಯಗಳಿದ್ದಾವೆ. ಇಲ್ಲಿ ಅವುಗಳ ವಿಧಿಗಳನ್ನು ಕೂಡ ನೆನಪಿಟ್ಕೊಳ್ಬೇಕಾಗುತ್ತೆ. ಓಕೆ, ನೆಕ್ಸ್ಟು ಶೋಷಣೆಯನ್ನು ತಪ್ಪಿಸುವ ಕೇಂದ್ರ ಸರ್ಕಾರದ ಕಾಯ್ದೆಗಳು. ಕೇಂದ್ರ ಸರ್ಕಾರ ಈ ಶೋಷಣೆಯನ್ನು ತಪ್ಪಿಸುವ ಸಲುವಾಗಿ ಒಂದಿಷ್ಟು ಕಾಯ್ದೆಗಳನ್ನು ಜಾರಿಗೆ ತಂದಿದೆ. ಸೊ ಅವುಗಳನ್ನು ಕೂಡ ಕೇಳ್ತಾನೆ. ಕನಿಷ್ಠ ಕೂಲಿ ಕಾಯ್ದೆ ಯಾವಾಗ ಜಾರಿಗೆ ಬಂದಿದೆ ಅಂತ ಕೇಳ್ಬೋದು. ಈಗ ಕನಿಷ್ಠ ಕೂಲಿ ಕಾಯ್ದೆ 1948ರಲ್ಲಿ ಜಾರಿಗೆ ತರ್ತಾರೆ ಕೇಂದ್ರ ಸರ್ಕಾರದವರು. ಅನೈತಿಕ ಮಾರಾಟ ತಡೆ ಕಾಯ್ದೆ 1956, ವರದಕ್ಷಿಣೆ ನಿಷೇಧ ಕಾಯ್ದೆ 1961, ಜೀತ ಪದ್ಧತಿ ನಿರ್ಮೂಲನಾ ಕಾಯ್ದೆ 1976, ಸತಿ ನಿಷೇಧ ಕಾಯ್ದೆ 1987, ಮಾನವ ಹಕ್ಕುಗಳ ರಕ್ಷಣಾ ಕಾಯ್ದೆ 1993, ಕೌಟುಂಬಿಕ ದೌರ್ಜನ್ಯದಿಂದ ಮಹಿಳೆಯರ ರಕ್ಷಣೆ ಕಾಯ್ದೆ 2005, ಕೌಟುಂಬಿಕ ದೌರ್ಜನ್ಯದಿಂದ ಮಹಿಳೆಯರ ರಕ್ಷಣೆ ಕಾಯ್ದೆ 2005. ಇವುಗಳು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆ ಸಂಬಂಧಿ ಬಹಳ ಇಂಪಾರ್ಟೆಂಟು. ಇವುಗಳನ್ನ ಕೇಳ್ತಾನೆ, ಇಸ್ವಿ ಕೇಳ್ತಾನೆ, ಕನಿಷ್ಠ ಕೂಲಿ ಕಾಯ್ದೆ ಯಾವಾಗ ಜಾರಿಗೆ ಬಂತು. ಹೀಗಾಗಿ ಇವುಗಳನ್ನ ನೆನಪಿಟ್ಕೊಳ್ಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಹೋಗೋಣ. ಸಂವಿಧಾನ ರಚನಾ ಸಮಿತಿಯ ಸಂವಿಧಾನಿಕ ಸಲಹೆಗಾರರು ಯಾರು?
Shri B N. Rao. Shri B N. Rao. ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿಯ ನಮ್ಮ ಸಂವಿಧಾನವನ್ನು ಒಂದು ಅಧ್ಯಾಯವನ್ನು ಸ್ಪರ್ಧಾತ್ಮಕ ಪರೀಕ್ಷೆಯ ಒಂದು ಆಧಾರವಾಗಿ ಇಟ್ಕೊಂಡ್ಬಿಟ್ಟು ಒಂದು ಅಂಕದ ಪ್ರಶ್ನೆಗಳನ್ನ ಸಂಪೂರ್ಣವಾಗಿ ಕವರ್ ಮಾಡಲಾಗಿದೆ. ಈ ಒಂದು ವಿಡಿಯೋದ ಉಪಯುಕ್ತವನ್ನು ಎಲ್ಲ ವಿದ್ಯಾರ್ಥಿಗಳು ಪಡೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.